ಸ್ನೇಹಿತರೆ ಹಾಗೂ ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಆರನೆಯ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ ಐದು ದೇಹದ ಚಲನೆಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಆರನೆಯ ತರಗತಿಯ ವಿಜ್ಞಾನದ ಘಟಕವಾದಂತಹ ದೇಹದ ಚಲನೆಗಳು ಈ ಘಟಕವನ್ನು ತಿಳಿಯೋಣ. ಮೊದಲನೇದಾಗಿ, ನಮ್ಮ ಸುತ್ತಮುತ್ತ ಹಲವಾರು ಪ್ರಾಣಿಗಳದಾವು. ಆ ಪ್ರಾಣಿಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೇಗೆ ಚಲಿಸ್ತಾವು, ಅದರದೇ ಆದ ಒಂದು ಚಲನಾಂಗದ ಒಂದು ಭಾಗ ಇರ್ತದೆ. ಆಮೇಲೆ ಆ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಹೆಸರದ. ಆದರೆ ಇಲ್ಲಿ ಬೇರೆ ಬೇರೆ ಪ್ರಾಣಿಗಳು ಯಾವ ರೀತಿ ನಡೀತಾವು ಅನ್ನೋದು ನೋಡೋಣ. ಈಗ ಹಸು ಅದ. ಹಸು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸ್ತಕ್ಕಂಥ ಭಾಗ ಯಾವುದಂದ್ರೆ ಹಸು ಇದ್ರ ಕಾಲುಗಳ ಮೂಲಕ ಚಲಿಸ್ತದ, ಅಂದ್ರೆ ನಡೀತದ. ಮನುಷ್ಯ ಮನುಷ್ಯನ ದೇಹದ ಭಾಗ ಚಲಿಸುವ ಭಾಗ ಕಾಲುಗಳು, ಅದು ಸಹ ನಡೀತದ. ಹಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬ ಚಲಿಸ್ಬೇಕಾದ್ರೆ ದೇಹದ ಭಾಗ ಸಂಪೂರ್ಣವಾದ ದೇಹವನ್ನು ಬಳಕೆ ಮಾಡ್ತದೆ. ಆದ್ರೆ ಈ ಚಲನೆಗೆ ನಾವು ಹರಿದಾಡುವಿಕೆ ಅಂತ ಕರಿತೀವಿ. ಪಕ್ಷಿಗಳು ರೆಕ್ಕೆಗಳ ಮೂಲಕ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹಾರ್ತದೆ. ಇನ್ನು ಕೀಟಗಳು ಇವು ಸಹ ರೆಕ್ಕೆಗಳ ಮೂಲಕ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಾರ್ತದೆ. ಇನ್ನು ಮೀನುಗಳು ಈಜು ರೆಕ್ಕೆಗಳನ್ನು ಹೊಂದಿರ್ತದೆ. ಆ ಈಜು ರೆಕ್ಕೆಗಳ ಮೂಲಕ ದೇಹದಿಂದ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸ್ತದೆ. ಹೀಗೆ ಪ್ರತಿಯೊಂದು ಜೀವಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸಾಕ ಅದರಲ್ಲಿ ಆ ದೇ ಜೀವಿಯ ದೇಹದಲ್ಲಿರ್ತಕ್ಕಂಥ ಸ್ನಾಯುಗಳು, ಅಂಗಗಳು, ಅಂಗವ್ಯೂಹ ಕೂಡಿ ಕೆಲಸ ಮಾಡ್ತದೆ. ಹಂಗಾರೆ ಒಂದು ದೇಹ ರಚನೆ ನಿರ್ಮಾಣ ನಿರ್ಮಾಣ ಆಗ್ಬೇಕಾರೆ ದೇಹಕ್ಕೆ ಒಂದು ಚೌಕಟ್ಟು ನೀಡಬೇಕಾದ್ರೆ ಅದಕ್ಕೆ ಕಾರಣ ಅಸ್ಥಿಪಂಜರ ವ್ಯೂಹನ ಕಾರಣ. ಹಂಗಾರೆ ಅಸ್ಥಿಪಂಜರ ವ್ಯವಸ್ಥೆ ಅಂದರೆ ಏನು? ಅಸ್ಥಿಪಂಜರ ಅಂದರೆ ಏನು? ನಮ್ಮ ದೇಹದಲ್ಲಿನ ಮೂಳೆಗಳು ಇಡೀ ದೇಹವನ್ನು ಬೆಂಬಲಿಸುವ ಚೌಕಟ್ಟನ್ನು ರೂಪಿಸ್ತಾವು. ಈ ಚೌಕಟ್ಟನ್ನು ಅಸ್ಥಿಪಂಜರ ಅಂತ ಕರೆಯಲಾಗ್ತದೆ. ನಮ್ಮ ಅಸ್ಥಿಪಂಜರವು ಹಲವಾರು ಮೂಳೆಗಳು ಮತ್ತು ಮೃದ್ವಸ್ಥಿಗಳಿಂದ ಮಾಡಲ್ಪಟ್ಟಿದೆ. ನಮ್ಮ ದೇಹದಲ್ಲಿನ ವಿವಿಧ ಮೂಳೆಗಳಿಗೆ ಸುಮಾರು ಆರುನೂರ ಐವತ್ತು ಸ್ನಾಯುಗಳು ಅಂಟಿಕೊಂಡವು. ಎಷ್ಟು? ಆರುನೂರ ಐವತ್ತು ಸ್ನಾಯುಗಳು. ಮೂಳೆಗಳು ಅಂಥ ಮೂಳೆಗಳು ಗಟ್ಟಿಯಾಗಿರ್ತಾವು. ನೆನ್ಪಿಟ್ಕೊಳ್ಳಿ, ಮೂಳೆಗಳು ಗಟ್ಟಿಯಾಗಿದಾವೆ, ಸ್ನಾಯುಗಳು ಸಹ ಗಟ್ಟಿಯಾಗಿರ್ತಕ್ಕಂಥದ್ದು. ಇನ್ನು ಕಾರ್ಟೇಜ್ ಇದು ತುಲನಾತ್ಮಕವಾಗಿ ಮೃದುವಾಗಿರ್ತದೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರ್ತದೆ. ಅಂದ್ರೆ ಇಂಥ ಅಸ್ಥಿಪಂಜರ ಪ್ರಮುಖವಾಗಿ ಏನೇನು ಕೆಲಸ ಮಾಡ್ತದೆ, ಮಾನವನಿಗೆ ಅಸ್ಥಿಪಂಜರ ಇವ ಯಾಕೆ ಬೇಕು ಅಂದಾಗ, ಅಸ್ಥಿಪಂಜರ ವ್ಯವಸ್ಥೆ ದೇಹಕ್ಕೆ ಬೆಂಬಲವನ್ನು ನೀಡ್ತದೆ, ಅದ್ರ ಜೊತೆಗೆ ಚೌ ಚೌಕಟ್ಟನ್ನು ಕೊಡ್ತದೆ.
ಎರಡನೇದು ಇದರ ಇದು ಆಂತರಿಕ ಅಂಗಗಳನ್ನು ರಕ್ಷಣೆ ಮಾಡ್ತದೆ. ಅಂದ್ರೆ ಒಂದು ಜೀವ ದೇಹದ ಒಳಭಾಗದಲ್ಲಿರ್ತಕ್ಕಂಥ ಜೀರ್ಣಾಂಗ ಇರ್ಬೋದು, ರಕ್ತ ಪರಿಚಲನ ಇವು ಇರ್ಬೋದು, ಸ್ನಾಯುಗಳಿರ್ಬೋದು, ಹೃದಯ ಇರ್ಬೋದು, ಎಲ್ಲ ಅಂಗಗಳನ್ನು ರಕ್ಷಣೆ ಮಾಡ್ತದೆ. ಇನ್ನು ಸ್ನಾಯುಗಳೊಂದಿಗೆ ಇದು ದೇಹಕ್ಕೆ ಅದರ ಆಕಾರವನ್ನು ನೀಡ್ತದೆ. ಆಕಾರವನ್ನು ನೀಡಕ್ಕನ ಅಸ್ಥಿಪಂಜರ ವ್ಯೂಹ. ಇನ್ನು ಮೂಳೆಯ ಮಜ್ಜೆಯಲ್ಲಿ ಕೆಂಪು ರಕ್ತ ಕಣಗಳು ಮತ್ತು ಕೆಲವು ಬಿಳಿ ರಕ್ತ ಕಣಗಳು ಉತ್ಪತ್ತಿ ಆಗ್ತಾವು. ಇನ್ನು ಕ್ಷ ಕಿರಣ ಯಂತ್ರ, ಎಕ್ಸ್ರೇ ಕಿರಣದ ಯಂತ್ರ ಅಂತ ಕರಿತೇವೆ. ಎಕ್ಸ್ರೇ ಯಂತ್ರವು ಯಂತ್ರದಿಂದ ಮೂಳೆಗಳ ಛಾಯಾಚಿತ್ರಗಳನ್ನು ನಾವು ಪಡಿಬಹುದು. ಮೂಳೆಗಳ ಗಾಯಗಳು ಮತ್ತು ರೋಗಗಳನ್ನು ಪರೀಕ್ಷಿಸಲು ವೈದ್ಯರು ಈ ಛಾಯಾಚಿತ್ರಗಳನ್ನು ಬಳಕೆ ಮಾಡ್ತಾರೆ. ನಮ್ಮ ದೇಹದಲ್ಲಿನ ಮೂಳೆಗಳು ಅವುಗಳ ಗಾತ್ರ ಮತ್ತು ಆಕಾರದಲ್ಲಿ ಬದಲಾಗ್ತವು. ವಿವಿಧ ರೀತಿಯ ಮೂಳೆಗಳು ವಿಭಿನ್ನ ಕಾರ್ಯಗಳನ್ನು ಹೊಂದಿವೆ. ತಲೆ ಬುಡೆಯಲ್ಲಿರ್ತಕ್ಕಂಥ ಮೂಳೆಗಳನ್ನು ಮುಖ್ಯವಾಗಿ ಎರಡು ಭಾಗಗಳು ಮಾಡ್ತವು. ಒಂದು ಕಪಾಲ, ಇನ್ನೊಂದು ಮುಖದ ಮೂಳೆಗಳು. ಕಪಾಲ ಅಂದರೆ ಏನು? ಕಪಾಲ ಅಂದಾಗ ತಲೆಯ ಭಾಗದಲ್ಲಿರ್ತಕ್ಕಂಥದ್ದು, ಮೆದುಳನ್ನು ಆವರಿಸಿಕೊಂಡಿರ್ತಕ್ಕಂಥದ್ದು, ಮೆದುಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಈ ಮೂಳೆಗಳು ಯಾವಾಗಲೂ ಚಪ್ಪಟೆ ಆಕಾರದಲ್ಲಿ ಇರ್ತವೆ. ಕಪಾಲದ ಮೂಳೆಗಳು ಯಾವಾಗಲೂ ಚಪ್ಪಟೆ ಆಕಾರದಲ್ಲಿ ಇರ್ತವು. ಇನ್ನು ಮುಖದ ಮೂಳೆಗಳು, ಮುಖದ ಮೂಳೆಗಳು ಮೇಲಿನ ದವಡೆ, ಕೆಳಗಿನ ದವಡೆ ಮತ್ತು ಕೆಲವು ಇತರ ಮೂಳೆಗಳನ್ನು ಒಳಗೊಂಡಿರ್ತವು. ಕೆಳಗಿನ ದವಡೆಯು ಚಲಿಸಬಲ್ಲದು. ಕೆಳಗಿನ ದವಡೆಯು ಚಲನೆಯು ನಮ್ಮನ್ನು ನಮ್ಮನ್ನು ನಮಗೆ ತಿನ್ನಲು, ಮಾತನಾಡಲು ಮತ್ತು ಹಾಡಲು ಅನುವು ಮಾಡಿಕೊಡ್ತದೆ. ಕೆಳಗಿನ ದವಡೆ ಮಾಡ್ತೀವಿ ಏನ್ರಿ ತಿನ್ನಾಕ, ಮಾತಾಡಕ್ಕೆ, ಹಾಡಕ್ಕೆ ಅನುವು ಮಾಡಿಕೊಡ್ತದೆ. ಇನ್ನು ಬೆನ್ನೆಲುಬು, ಬೆನ್ನೆಲುಬು ಅಥವಾ ಇದು ಕಶೇರುಕ ಸ್ತಂಭ ಅಥವಾ ಕಶೇರುಕ ಖಂಡ ಅಂತ ಕರಿತೀವಿ. ಟೋಟಲಾಗಿ ಮೂವತ್ತ್ಮೂರು ಚಿಕ್ಕದಾಗಿರ್ತಕ್ಕಂಥ ಕಶೇರುಕ ಖಂಡಗಳದಾವು, ಬೆನ್ನು ಮೂಳೆಗಳದಾವು. ಕಶೇರುಕ ಖಂಡಗಳಂಥ ಉಂಗುರವು ಕೊನೆಯಿಂದ ಅಂತ್ಯಕ್ಕೆ ಸೇರ್ತದೆ. ಇದು ಟೊಳ್ಳಾದ ಎಲುಬಿನ ಕೊಳವೆಯನ್ನು ರೂಪಿಸ್ತದೆ. ಮುಖ್ಯವಾಗಿ ನರಬಳ್ಳಿಯು ಅದರ ಮೂಲಕ ಹಾದು ಹೋಗ್ತದೆ. ಎದೆಯ ಮೂಳೆಗಳು, ಎದೆಯ ಮೂಳೆ ಮತ್ತು ಬೆನ್ನು ಮೂಳೆಯೊಡನೆ ಜೋಡಣೆಯಾಗಿ ಒಂದು ಪೆಟ್ಟಿಗೆ ರಚಿಸಿವೆ. ಇದನ್ನು ಪಕ್ಕೆಲುಬು ಪಂಜರ ಎಂದು ಕರೆಯಲಾಗ್ತದೆ. ಎದೆ ಎರಡು ಕಡೆ ಹನ್ನೆರಡು ಪಕ್ಕೆಲುಬುಗಳದಾವು. ಎದೆ ಎರಡು ಕಡೆ ಹನ್ನೆರಡು ಪಕ್ಕೆಲುಬುಗಳವು.
ಭುಜದ ಮೂಳೆಗಳು. ಭುಜದ ಮೂಳೆಗಳು ಚಪ್ಪಟೆ ಮತ್ತು ದೊಡ್ಡದಾಗಿರ್ತವು. ಉದ್ದವಾದ ಮೂಳೆಗಳೊಂದಿಗೆ ಕೀಲುಗಳನ್ನು ರೂಪಿಸಲು ಅವು ಸಹಾಯವನ್ನು ಮಾಡುತ್ತವೆ. ಇನ್ನು ಸೊಂಟದ ಮೂಳೆಗಳು. ಸೊಂಟದ ಮೂಳೆ ಮೂರು ಮೂಳೆಗಳ ಸಮ್ಮಿಲನದಿಂದ ರೂಪುಗೊಳ್ಳುತ್ತದೆ. ಭುಜದ ಮೂಳೆಗಳಂತೆ ಸೊಂಟದ ಮೂಳೆಗಳು ಚಪ್ಪಟೆ ಮತ್ತು ದೊಡ್ಡದಾಗಿರ್ತವು. ಉದ್ದವಾದ ಮೂಳೆಗಳೊಂದಿಗೆ ಕೀಲುಗಳನ್ನು ರೂಪಿಸಲು ಅವು ಸಹಾಯವನ್ನು ಮಾಡ್ತವು. ಕೈ ಮತ್ತು ಕಾಲುಗಳ ಮೂಳೆಗಳು. ಕೈ ಮತ್ತು ಕಾಲುಗಳ ಮೂಳೆಗಳು, ತೋಳಗಳು, ತೊಡೆಗಳು ಇತ್ಯಾದಿಗಳ ಮೂಳೆಗಳು ಉದ್ದವಾಗಿರ್ತವು. ಅವು ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡ್ತವು. ಬೆರಳುಗಳು ಮತ್ತು ಕಾಲು ಬೆರಳುಗಳ ಮೂಳೆಗಳು ಚಿಕ್ಕದಾಗಿರ್ತವು. ವಸ್ತುಗಳನ್ನು ಹಿಡಿದಿಡಲು ನಮಗೆ ಸಹಾಯವನ್ನು ಮಾಡ್ತಾವು. ಕೈಕಾಲುಗಳನ್ನು ಕೆಳಗೆ ವಿವರಿಸಿದಂತೆ ಅದೇ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಕೈಯ ಭಾಗ, ಕಾಲಿನ ಭಾಗ ಮತ್ತು ಮೂಳೆಗಳ ಸಂಖ್ಯೆ ನೋಡೋಣ. ಹಂಗಾರೆ ಯಾವ್ಯಾವ ಭಾಗ? ಕೈಯಲ್ಲಿರ್ತಕ್ಕಂಥ ಭಾಗ ಅಂದಾಗ ಮೇಲಿನ ತೋಳಿನಲ್ಲಿ ಇರ್ತಕ್ಕಂಥದ್ದು, ಮೇಲಿನ ತೋಳು ತೊಡೆ ಇರ್ತಕ್ಕಂಥವು ಒಂದು ಉದ್ದವಾದ ಮೂಳೆ ಅದ. ಇನ್ನು ಮುಂದೋಳಿನಲ್ಲಿ ಕೆಳಗಿನ ಕಾಲದ ಅಲ್ಲಿ ಎರಡು ಉದ್ದವಾದ ಮೂಳೆಗಳದಾವು. ಇನ್ನು ಮಣಿಕಟ್ಟಿನಲ್ಲಿ ಕಣ್ಕಾಲು ಅಂತ ಕರಿತಾವು, ಸಣ್ಣ ಮೂಳೆಗಳದಾವು. ಪಾದದಲ್ಲಿ ಕಾಲು ಐದು ಮೂಳೆಗಳದಾವು. ಇನ್ನು ಬೆರಳುಗಳು, ಕಾಲು ಬೆರಳುಗಳು ಅಂತ ಕರಿತಾವು. ಪ್ರತಿಯೊಂದು ಮೂರು ಸಣ್ಣ ಮೂಳೆಗಳನ್ನು ಹೊಂದಿದೆ, ಹೆಬ್ಬೆರಳು ಹೊರತುಪಡಿಸಿ ಇದು ಎರಡು ಸಣ್ಣ ಮೂಳೆಗಳನ್ನು ಹೊಂದಿರತಕ್ಕಂಥದ್ದು. ಇನ್ನು ಮೂಳೆ ಕೀಲುಗಳು. ಮೂಳೆ ಕೀಲುಗಳು ಎರಡು ಅಥವಾ ಹೆಚ್ಚಿನ ಮೂಳೆಗಳು ಒಟ್ಟಿಗೆ ಸೇರುವ ಸ್ಥಳವನ್ನು, ಎರಡು ಅಥವಾ ಹೆಚ್ಚಿನ ಮೂಳೆಗಳು ಒಟ್ಟಿಗೆ ಸೇರುವ ಸ್ಥಳವನ್ನು ಕೀಲುಗಳು ಅಥವಾ ಸಂಧಿಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಮೊಣಕೈ ಇರ್ಬೋದು, ಭುಜ ಇರ್ಬೋದು, ಕುತ್ತಿಗೆ ಇರ್ಬೋದು, ಇವೆಲ್ಲ. ನಮ್ಮ ದೇಹದಲ್ಲಿ ಐದು ವಿಧದ ಕೀಲುಗಳು ಇರುತ್ತವೆ. ಅವುಗಳಂದ್ರೆ ಚಲನೆಯನ್ನು ಅನುಮತಿಸದ ಸ್ಥಿರ ಕೀಲುಗಳು. ಉದಾಹರಣೆಗೆ ಕಪಾಲದ ಕೀಲುಗಳು, ಕಪಾಲದ ಕೀಲುಗಳು. ಇನ್ನು ಗೋಲ ಮತ್ತು ಗೂಳಿ ಕೀಲುಗಳು, ಇವು ಎಲ್ಲ ದಿಕ್ಕುಗಳಲ್ಲಿ ಚಲನೆಯನ್ನು ಅನುಮತಿಸ್ತವು. ಉದಾಹರಣೆಗೆ ಮೇಲಿನ ತೋಳು, ಭುಜ, ತೊಡೆ ಮತ್ತು ಸೊಂಟದ ನಡುವಿನ ಕೀಲುಗಳು. ಇನ್ನು ತಿರುಗಾಣಿ ಕೀಲುಗಳು, ಇದು ತಲೆಯನ್ನು ಹಿಂದಕ್ಕೆ ಮುಂದಕ್ಕೆ ಬಾಗಿಸಲು, ಬಲಕ್ಕೆ ಎಡಕ್ಕೆ ತಿರುಗಿಸಲು ಅನುವು ಮಾಡಿಕೊಡ್ತದೆ. ಉದಾಹರಣೆಗೆ ತಲೆಬುಡೆಯ ಮೊದಲ ಎರಡು ಕಶೇರುಕ ಖಂಡಗಳೊಂದಿಗೆ ಅಂತಹ ಜಂಟಿಯಾಗಿ ಉಂಟು ಮಾಡ್ತದೆ, ಅಂದ್ರೆ ಸಂಧಿಯನ್ನು ಉಂಟು ಮಾಡ್ತದೆ. ಸಿಲಿಂಡರ್ ಆಕಾರದ ಮೂಳೆಯು ಉಂಗುರಾಕೃತಿಯಲ್ಲಿ ತಿರುಗ್ತದೆ. ಇನ್ನು ಬೀಜಾಗರಿ ಕೀಲುಗಳು ಒಂದೇ ದಿಕ್ಕಿನಲ್ಲಿ ಮಾತ್ರ ಚಲನೆಯನ್ನು ಅನುಮತಿಸ್ತದೆ. ಉದಾಹರಣೆಗೆ ಬೆರಳುಗಳು, ಮೊಣಕಾಲು ಇತ್ಯಾದಿ.
ಇನ್ನು ಬೆನ್ನಿನ ಕೀಲುಗಳು ಸೀಮಿತ ಪ್ರಮಾಣದ ಚಲನೆಯನ್ನು ಮಾತ್ರ ಅನುಮತಿಸ್ತದೆ. ಉದಾಹರಣೆಗೆ ಬೆನ್ನೆಲುಬಿನ ಕೀಲುಗಳು. ಇನ್ನು ಸ್ನಾಯುಗಳು. ಸ್ನಾಯುಗಳು ಜೋಡಿಗಳಲ್ಲಿ ಕೆಲಸ ಮಾಡ್ತಾವು. ಅದರಲ್ಲಿ ಒಂದು ಸಂಕೋಚಿಸಿದರೆ ಅದೇ ಆ ದಿಕ್ಕಿನಲ್ಲಿ ಮೂಳೆಯು ಎಳೆತ ಆಗ್ತದ. ಜೋಡಿಯು ಮತ್ತೊಂದು ಸ್ನಾಯು ವಿಕಸನವಾಗ್ತದ, ವಿಶ್ರಾಂತ ಸ್ಥಿತಿಗೆ ಬರ್ತಕ್ಕಂಥದ್ದು. ಬೆನ್ನೆಲುಬು. ಬೆನ್ನೆಲುಬು ಅಥವಾ ಬೆನ್ನು ಮೂಳೆಯ ಕಶೇರುಕ ಖಂಡಗಳೆಂಬ ಕರೆಯಲ್ಪಡ್ತಕ್ಕಂಥ ಮೂಳೆಗಳಂಥ ಮೂವತ್ತ್ಮೂರು ಸಣ್ಣ ಖಂಡಗಳಿಂದ ಕೂಡಿದ ಟೊಳ್ಳಾದ ಎಲುಬಿನ ಕೊಳವೆಯಾಗ್ಯದ. ಗೋಲ ಮತ್ತು ಗೂಳಿಕೀಲುಗಳು. ಒಂದು ಮೂಳೆಯ ದುಂಡಾದ ತುದಿಯು ಇತರ ಮೂಳೆಯ ಕುಹರದೊಳಗೆ ಹೊಂದಿಕೊಂಡಿರ್ತಕ್ಕಂಥ ಸಂದು. ಇನ್ನು ಬೀರುಗೂದಲುಗಳು. ಎರೆಹುಳುಗಳ ದೇಹದಿಂದ ಹೊರಬರುವ ರಚನೆಗಳಂತಹ ಕೂದಲು. ಇವುಗಳ ಸಹಾಯದಿಂದ ಅದು ನೆಲದೊಂದಿಗೆ ತನ್ನಗೆ ತನ್ನನ್ನು ತಾನೇ ಸರಿಪಡಿಸಿಕೊಳ್ತದ. ಬೀರುಗೂದಲುಗಳು ಕೂದಲಿನಂತೆ ರಚನೆಯಾಗಿದ್ದು ಸ್ನಾಯುಗಳೊಂದಿಗೆ ಸಂಪರ್ಕ ಹೊಂದಿವೆ. ಬೀರುಗೂದಲುಗಳು ನೆಲದ ಮೇಲೆ ಉತ್ತಮ ಹಿಡಿತವನ್ನು ಪಡೆಯಲು ಸಹಾಯವನ್ನು ಮಾಡುತ್ತವೆ. ಇನ್ನು ಮೃದ್ವಸ್ಥಿ. ಇದು ಅಸ್ಥಿಪಂಜರದ ಹೆಚ್ಚುವರಿಯಾದ ಭಾಗ ಭಾಗವಾಗಿದ್ದು ಅದು ಎಲುಬುಗಳಂತೆ ಗಟ್ಟಿಯಾಗಿರುವುದಿಲ್ಲ, ಅದು ಬಾಗ್ತದ. ಕುಹರ. ಭುಜದ ಮೂಳೆಗಳಲ್ಲಿರುವ ಭಾಗದಂತಹ ಬೌಲ್ ಅಂದರೆ ಟೊಳ್ಳಾದ ಭಾಗ ತೋಳಿನ ಮೂಳೆಯ ದುಂಡನೆಯ ತುದಿಯನ್ನು ಚೆಂಡು ಮತ್ತು ಗೂಳಿ ಕೀಲುಗಳು ರೂಪಿಸಲು ಅದರೊಳಗೆ ಹೊಂದಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಇದು ಒಂದು ಮೂಳೆಯಲ್ಲಿನ ಟೊಳ್ಳಾದ ಸ್ಥಳ ಅಥವಾ ಕೂಳಿಯಾಗಿದ್ದು ಇನ್ನೊಂದು ಮೂಳೆಯನ್ನು ಹೊಂದಿಕೊಳ್ಳುತ್ತದೆ. ಅಂತಹ ಸಂದುಗಳು ಎಲ್ಲ ದಿಕ್ಕುಗಳ ಚಲನೆಯನ್ನು ಅನುಮತಿಸುತ್ತದೆ. ಇನ್ನು ಸ್ಥಿರ ಕೀಲುಗಳು. ಕೆಲವು ಕೀಲುಗಳು ಯಾವುದೇ ಚಲನೆಯನ್ನು ಅನುಮತಿಸುವುದಿಲ್ಲ. ಇವುಗಳನ್ನು ಸ್ಥಿರ ಕೀಲುಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ತಲೆಬುಡೆ ಮತ್ತು ಮೇಲೆದವಡೆಯ ಕೀಲುಗಳು. ಇನ್ನು ಸ್ನಾಯು ರಜ್ಜುಗಳು. ಸ್ನಾಯುಗಳನ್ನು ಮೂಳೆಗಳಿಗೆ ಜೋಡಣೆ ಆಗಿರ್ತಕ್ಕಂಥದಕ್ಕೆ ಸ್ನಾಯು ರಜ್ಜು ಅಂತ ಕರಿತೇವೆ. ಇನ್ನು ಎರಡು ಮೂಳೆಗಳು ಮೂಳೆಗಳಿಗೆ ಸೇರಿದರೆ ಅವು ಅಸ್ಥಿ ರಜ್ಜು ಅಂತ ಕರಿತೇವೆ. ಇನ್ನು ಪ್ರಾಣಿಗಳಲ್ಲಿ ನಡಿಗೆ. ಕೆಲವು ಪ್ರಾಣಿಗಳಿಗೆ ಮೂಳೆಗಳಿಲ್ಲ, ಅವು ಸ್ನಾಯುಗಳನ್ನು ಹೊಂದಿದ್ದು ಅದು ದೇಹವನ್ನು ವಿಸ್ತರಿಸಲು ಮತ್ತು ಕಡಿಮೆ ಮಾಡಲು ಸಹಾಯವನ್ನು ಮಾಡ್ತವು. ಚಲನೆಯ ಸಮಯದಲ್ಲಿ ಪ್ರಾಣಿ ಮೊದಲು ದೇಹದ ಮುಂಭಾಗದ ಭಾಗವನ್ನು ವಿಸ್ತರಿಸ್ತದೆ, ಹಿಂಭಾಗದ ಸ್ಥಾನವನ್ನು ನೆಲಕ್ಕೆ ಸ್ಥಿರವಾಗಿರ್ತದೆ. ಅದು ನಂತರ ಪ್ರಾಣಿ ಮುಂಭಾಗ ತುದಿಯನ್ನು ಸರಿಪಡಿಸ್ತದೆ, ಹಿಂಭಾಗವನ್ನು ಬಿಡುಗಡೆ ಮಾಡ್ತದೆ. ಈಗ ಪ್ರಾಣಿಯ ದೇಹವನ್ನು ಕಡಿಮೆ ಮಾಡಿಕೊಳ್ತದೆ ಮತ್ತು ಹಿಂಭಾಗವನ್ನು ಮುಂದಕ್ಕೆ ಎಳಿತದೆ. ಅಭ್ಯಾಸದ ಸಮಯದಲ್ಲಿ ಪ್ರಾಣಿ ಸ್ವಲ್ಪ ದೇಹದಿಂದ ಮುಂದಕ್ಕೆ ಚಲಿಸ್ತದೆ.
ಇನ್ನು ಪಕ್ಕೆಲುಬು. ಪಕ್ಕೆಲುಬುಗಳು ಎದೆಯ ಮೂಳೆ ಮತ್ತು ಬೆನ್ನೆಲುಬಿನ ನೊಂದಿಗೆ ಸೇರಿ ಪೆಟ್ಟಿಗೆಯನ್ನು ರೂಪಿಸ್ತವು. ಇದನ್ನು ಪಕ್ಕೆಲುಬು ಎಂದು ಕರೆಯಲಾಗ್ತದೆ. ನಡಿಗೆ. ನಡಿಗೆಯಲ್ಲಿ ಎರಡು ರೀತಿಯ ಚಲನೆಗಳು. ಜೀವಿಗಳು ತಮ್ಮ ಸ್ಥಾನವನ್ನು ಬದಲಾಯಿಸದೆ ತಮ್ಮ ದೇಹದ ಭಾಗವನ್ನು ಚಲ್ ಭಾಗಗಳಿಂದ ಚಲಿಸ್ತದೆ. ಪ್ರಾಣಿಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸ್ತದೆ. ಈ ರೀತಿಯ ಚಲನೆಯನ್ನು ನಡಿಗೆ ಅಂತ ಕರೆಯಲಾಗ್ತದೆ. ಇನ್ನು ಕೆಲವು ಪ್ರಾಣಿಗಳಲ್ಲಿ ನಡಿಗೆ. ಪಕ್ಷಿಗಳು. ಹೆಚ್ಚಿನ ಪಕ್ಷಿಗಳು ಎರಡು ರೀತಿಯ ಚಲನವಲನಗಳನ್ನು ಹೊಂದಿರ್ತವು. ಅವುಗಳು ನೆಲದ ಮೇಲೆ ಕಾಲುಗಳ ಮೇಲೆ ನಡೆಯುತ್ತವೆ, ಗಾಳಿಯಲ್ಲಿಯೂ ಹಾರಾಡ್ತಾವು. ಬಾತ್ಕೋಳಿಗಳು, ಹಂಸಗಳು ಸಹ ನೀರಿನಲ್ಲಿ ಈಜ್ಕೋತಾವು. ಪಕ್ಷಿಗಳು ಹಾರಲು ಇರುವ ದೇಹದ ಹೊಂದಾಣಿಕೆಗಳೇನೆಂದ್ರೆ ಸುವ್ಯವಸ್ಥಿತವಾದ ದೇಹ, ವಾಯುಕ ಮೂಳೆಗಳು, ರೆಕ್ಕೆಗಳಾಗಿ ಮಾರ್ಪಡಿಸಿದ ಮುಂಗೈಗಳು, ಶ್ವಾಸಕೋಶಗಳಿರುವಗಳಿಗೆ ಸಂಪರ್ಕ ಹೊಂದಿದ ಗಾಳಿಚೀಲಗಳು, ಬೃಹತ್ ಹಾರಾಟದ ಸ್ನಾಯುಗಳು ಪಕ್ಷಿಗಳಲ್ಲಿ ಹಾರಲು ಕೆಲವು ರೂಪಾಂತರಗಳಾಗಿದ್ದವು. ಇನ್ನು ಮೀನುಗಳು. ದೇಹದ ಎರಡೂ ಬದಿಗಳಲ್ಲಿ ಪರ್ಯಾಯವಾಗಿ ಈಜು ರೆಕ್ಕೆಗಳು ರೂಪಿಸುವ ಮೂಲಕ ಮೀನುಗಳು ಈಜ್ತಾವು. ಬಾಲವು ಅವುಗಳನ್ನು ಮುಂದಕ್ಕೆ ತಳ್ಳುತ್ತದೆ. ಕಶೇರುಕ ಖಂಡಗಳು ಅವುಗಳಿಗೆ ಜೋಡಣೆಯಾಗಲಾದ ಜೋಡಣೆ ಜೋಡಿಸಲಾದ ಸ್ನಾಯುಗಳು ಅದಕ್ಕಾಗಿ ಕೆಲಸ ಮಾಡ್ತಾವು. ಇನ್ನು ಹಾವುಗಳು. ಹಾವುಗಳಿಗೆ ಉದ್ದವಾದ ಬೆನ್ನು ಮೂಳೆ ಇರ್ತದೆ. ಅವುಗಳಿಗೆ ಅನೇಕ ತೆಳುವಾದ ಸ್ನಾಯುಗಳು ಇರ್ತಾವು. ಅವುಗಳು ಪರಸ್ಪರ ಸಂಪರ್ಕದಲ್ಲಿರ್ತಾವು. ಒಂದರಿಂದ ಮತ್ತೊಂದು ದೂರದಲ್ಲಿದ್ದರೂ ಬೆನ್ನು ಮೂಳೆ, ಪಕ್ಕೆಲುಬು, ಚರ್ಮದೊಂದಿಗೆ ಸ್ನಾಯುಗಳು ಅಂತರ್ಜೋಡಣೆ ಆಗಿವೆ. ಹಾವಿನ ದೇಹವು ಅನೇಕ ಕುಣಿಕೆಗಳಾಗಿ ಬಾಗಿರ್ತದೆ. ಪ್ರತಿಯೊಂದು ಕುಣಿಕೆಯು ನೆಲ ಒತ್ತುವುದರಿಂದ ಹಾವನ್ನು ಮುಂದಕ್ಕೆ ತಳ್ಳುವಂತೆ ಮಾಡ್ತದೆ ಮತ್ತು ಅದರ ಉದ್ದವಾದ ದೇಹ ಅನೇಕ ಕುಣಿಕೆಗಳನ್ನು ಉಂಟು ಮಾಡುವುದರಿಂದ ಪ್ರತಿಯೊಂದು ಕುಣಿಕೆಯು ದೇಹವನ್ನು ತಳ್ಳುವುದರಿಂದ ಅತಿ ವೇಗವಾಗಿ ವಕ್ರರೇಖೆಯಲ್ಲಿ ಹಾವು ಮುಂದೆ ಸಾಗ್ತದೆ. ಜಿರಳೆ. ಕೀಟಗಳ ದೇಹ ಮತ್ತು ಕಾಲುಗಳು ಗಟ್ಟಿಯಾಗಿ ಸೇರಿಕೊಂಡು ಹೊದಿಕೆಗಳನ್ನು ಹೊಂದಿರ್ತವು. ಮೂರು ಜೋಡಿ ಕಾಲುಗಳು ಮತ್ತು ಎರಡು ಜೋಡಿ ರೆಕ್ಕೆಗಳೊಂದಿಗೆ ಸಂಪರ್ಕ ಹೊಂದಿದ ಸ್ನಾಯುಗಳು ಜಿರಳೆ ನಡೆಯಲು, ಹಾರಲು ಸಹಾಯ ಮಾಡ್ತದೆ. ಬಸವನ ಹುಳು. ಬಸವನ ಹುಳು ಸ್ನಾಯುವಿನಿಂದ ಪಾದದಿಂದ ಚಲಿಸ್ತದೆ. ಬಸವನ ಹುಳು ಹೊರ ಕವಚನ ಚಿಪ್ಪು ಅಂತ ಕರೀತಾರೆ. ಆದರೆ ಇದು ಮೂಳೆಗಳಿಂದ ಮಾಡಲಾಗಿಲ್ಲ. ಇದು ಚಿಪ್ಪಿನ ರಂಧ್ರದಿಂದ ಒಂದು ದಪ್ಪವಾದ ರಚನೆ ಮತ್ತು ತಲೆಯ ಆಚೆಗೆ ಬರ್ತದೆ. ಆ ದಪ್ಪನಾದ ರಚನೆಯು ಶಕ್ತಿಯುತ ಸ್ನಾಯುಗಳಿಂದ ಮಾಡಿರುವ ಅದರ ಪಾದ. ಎರೆಹುಳು. ಎರೆಹುಳು ಸ್ನಾಯುಗಳಿಂದ ಪ್ರಭಾವಿತವಾದ ದೇಹದ ಪರ್ಯಾಯ ವಿಸ್ತರಣೆ ಮತ್ತು ಸಂಕೋಚನದ ಮೂಲಕ ಚಲಿಸ್ತದೆ. ನಿಮಿಷದ ಚಲಿಸಬಲ್ಲ ಬಿರುಕೂದಲುಗಳು ನೆಲವನ್ನು ಹಿಡಿಯಲು ಸಹಾಯವನ್ನು ಮಾಡ್ತವು.
ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದ್ದಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.